ಹೂಸು ಬಂದಾಗ ಅದನ್ನು ಛಲದಿಂದ ಬಿಡದೆ ನಾಲ್ಕು ಜನ ಏನ್ ಅನ್ಕೋತಾರೋ ಅಂತ ಅದನ್ನು ತಡೆಯಲು ಹೋಗಿ ವ್ಯಕ್ತಿ ಹೃದಯಾಘಾತದಿಂದ ಸ್ಥಳದಲ್ಲಿ ಮೃತಪಟ್ಟಿದ್ದಾನೆ. ಹೇಳು, ಚೆನ್ನಾಗಿದ್ಯಾ? ನಾನಂದ್ರೆ ಸೂಪರ್ ಆಗಿದ್ದೀನಿ, ನೀ ಹೇಗಿದ್ಯಾ? ತುಂಬಾ ದಿನ ಆಯ್ತು ಮೀಟ್ ಆಗಿಲ್ಲ, ಮೀಟ್ ಆಗೋಣ, ಮಾತಾಡೋಣ. ತುಂಬಾ ದಿನ, ನಾನು ಬರ್ತೀನಿ.
ಏನು ಅಣ್ಣ, ಹುಡುಗಿ ಜೊತೆ ಫುಲ್ ಜೋರ?
ಹೌದು, ಫುಲ್ ಜೋರ. ಹಾ, ಬರ್ತೀನಿ, ಮೀಟ್ ಆಗೋಣ. ತುಂಬಾ ದಿನ ಆಯ್ತು ಮೀಟ್ ಆಗಿಲ್ಲ, ಮೀಟ್ ಆಗೋಣ.
ಅಣ್ಣ, ಹೋಗ್ ಬರ್ಲಣ್ಣ?
ಹಾ, ಹೋಗ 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 ಹೋಗ.
ಅಣ್ಣ, ಹೋಗ್ ಬರ್ತೀನಿ.
ಹೋಗ್ಬಾರೋ, ಹೋಗ, ಆಯ್ತು, ಹೇಳ್ತೀನಿ, ಮೀಟ್ ಆಗೋಣ.
ಅಣ್ಣ, ಹೋಗ್ ಬರ್ತೀನಿ.
ಹೋಗ್ಬಾರೋ, ನೀವು ಹೋಗ್ಬಾ.
ಅಣ್ಣ, ಹೋಗ್ ಬರ್ತೀನಿ ಅಣ್ಣ, ನೋಡು ಮತ್ತೆ.
ಏ, ಹೋಗ್ಬಾರು.
ಅಣ್ಣ, ಹೋಗ್ತೀನಿ ನೋಡು.
ತಡಿ ಬೇಬಿ, ಒಂದ್ ನಿಮಿಷ ಮಾತಾಡ್ತೀನಿ. ಏ, ಹೋಗಲೇ, ಎದ್ದೋಗ್ಲೆ, ಹೋಗಿ ಎದ್ದೋಗ್, ಹೊಯ್ಕೋತೋಗ್ ಹೇಳು, ಹೋಗ್ ಹೋಗ್ ಎದ್ದೋಗ್ ಹೋಗು.
ಹೌದಾ, ಹೋಗ್ಲೆ?
ಏ, ಹೋಗು, ಎದ್ದೋಗ್ ಎದ್ದೋಗ್ ಕಡೆ ಹೋಗ.
ಅಣ್ಣ ಅಣ್ಣ ಒಂದ್ ಚೀಸ್ ಕೊಡೋಣ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಅಣ್ಣ ಪ್ಲೀಸ್ ಅಣ್ಣ.
ಕೊಡಂಗಿಲ್ಲ, ಕೊಡಂಗಿಲ್ಲ, ಕೊಡಂಗಿಲ್ಲ.
ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಅಣ್ಣ ಒಂದೇ ಅಣ್ಣ, ಅಣ್ಣ ಒಂದೇ ಕೊಡ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಅಣ್ಣ ಕೊಡ.
ಏನ್ ಕಿರ್ಕಿರಿ ಒಂದೊಂದು ತೋ.
ನಮಸ್ಕಾರ ಸ್ನೇಹಿತರೆ, ಈ ಆಟದ ನಿಯಮ ಏನಂದ್ರ ನಿಂಬೆಹಣ್ಣನ್ನ ಗ್ಲಾಸ್ನಾಗ ಹಿಂಡಿ ಅದನ್ನ ಬಾಯಿಯೊಳಗೆ ಜಾಸ್ತಿ ಹೊತ್ತು ಇಟ್ಕೋಬೇಕು. ಬಾಯಿಯೊಳಗೆ ಯಾರು ಜಾಸ್ತಿ ಹೊತ್ತು ಇಟ್ಕೋತಾರ ಅವ್ರು ವಿನ್ ಆಗ್ತಾರ. ನೋಡೋಣ ಬನ್ನಿ, ಯಾರಿಗೆ ಈ ಥರ ಸೋಲ್ತಾರ ನೋಡೋಣ ಬರ್ರಿ. ಬಾಯಿಯೊಳಗೆ ಯಾರು ಜಾಸ್ತಿ ಹೊತ್ತು ಇಟ್ಕೋತಾರ ನೋಡೋಣ ಬನ್ನಿ.
ರೆಡಿಯಾ? ಸ್ಟಾರ್ಟಾ? ಕುಡಿ. ಅಣ್ಣ, ಏನಿದು? ಗೋರ್ಮೆಂಟ ಗೋರ್ಮೆಂಟ ಅಣ್ಣ, ಮೂರು ಗೋರ್ಮೆಂಟ.
ಅಣ್ಣ, ನಾವು ಕೊಡ್ತಿದೇವಲ್ಲ ಅಣ್ಣ, ನಾವು ಕೊಡ್ತಿದೇವಲ್ಲ, ಯಾಕೆ ಕೊಡಕ್ ಹೋದಿ? ನಾವು ಕೊಡ್ತಿದೇವಲ್ಲ ಅಣ್ಣ.
ಅಣ್ಣ ತಗೋ, ಅವ್ರು ಕೊಡ್ತಾರ.
ಇಲ್ಲ ಅಣ್ಣ, ಕೊಟ್ಟಿಲ್ಲ, ಇಲ್ಲ ಅಣ್ಣ.
ನಾಟಕ ಮಾಡ್ತೀರ ಅಲ್ಲ?
ಏನ?
ಅಣ್ಣ, ನಾನು ಒಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ತಿ?
ಹಾ, ಕೇಳು.
ಬಾ ಓಂ ಬಾ ಅಣ್ಣ. ನೋಡಿ ಅಣ್ಣ, ಆ ಸಿಮೆಂಟ್ ಪ್ಲಾಸ್ಟರ್ ಕಿತ್ತಿ ತೆಳಗ್ ಬಿದ್ದೈತಣ್ಣ. ಆ ಸಿಮೆಂಟ್ ಪ್ಲಾಸ್ಟರ್ ಕಿತ್ತಿ ತೆಳಗ್ ಬೀಳಬಾರ್ದಂದ್ರೆ ಏನ್ ಮಾಡ್ಬೇಕಣ್ಣ?
ಅದು ಸಿಮೆಂಟ್ ಕರೆಕ್ಟ್ ಹಾಕಿಲ್ಲ, ಕ್ವಾಲಿಟಿ ಸಿಮೆಂಟ್ ಹಾಕಿಲ್ಲ, ಅದಕ್ಕೆ ಮ್ಯಾಗ ನೀರ್ ನಿಂತಿರ್ಬೇಕು, ಅದಕ್ಕೆ ಬಿದ್ದದ.
ಏ ಅಲ್ಲ ಅಣ್ಣ, ಅದು ಅಲ್ಲ. ಏ ಅದ್ನೂ ಅಲ್ಲ.
ಕೆಲಸ ಮಾಡೋರು ಕರೆಕ್ಟಾಗಿ ಕೆಲಸ ಮಾಡಿಲ್ಲ, ಬಿದ್ದದಲ್ಲ ಅದು.
ಅಲ್ಲ ಅಲ್ಲ.
ನೀನ್ ಹೇಳು ಮತ್ ಕಾರಣ ಹೇಳೋದಕ್ಕೆ ಎದಕ್ ಬಿದ್ದದ ನಿಂದ ಕಾರಣ ಹೇಳು.
ಏ ಅಣ್ಣ, ಅದು ಬಿಲ್ಡಿಂಗ್ ಕಟ್ಟಿಸ್ಲಿಕ್ಕಂದ್ರ ಅದೇ ಯಾಕೆ ಬೀಳ್ತಿತ್ತು ಅಣ್ಣ?
ಝೂಮ್ ಹಾಕ್, ಝೂಮ್ ಹಾಕ್. ಹಾ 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 ಹಿಂಗ್ ಹಿಂಗ್ ಹಿಡಿ, ಹಿಂಗ್ ಹಿಡಿ, ಕ್ಯಾಮ್ರಾ ಹಿಂಗ್ ಹಿಡಿ.
ಹಿಂಗೆ ಬಿಡ್ಲೆ?
ಹಾ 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 ಹಾ, ಭಾರಿ ಒತ್ತು.
ಹೊಡಿ ಹೊಡಿನಿ. ಅಲ್ತಾಗ ಬಿಡೋಣ ಪ್ಲೀಸ್ ಅಣ್ಣ, ಅವ್ರು ಸುಮ್ ಬಿಡ ಬಿಡ ಅಣ್ಣ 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 ಪ್ಲೀಸ್ ಅಣ್ಣ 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 ಅಲ್ತಾಗ ಬಿಡ ಅಣ್ಣ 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 ಪ್ಲೀಸ್ ಅಲ್ತಾಗ ಬಿಡ ಅಣ್ಣ ಅಣ್ಣ ಅಣ್ಣ.
ಏ ನಡೆ. ನಡೆ ನಡೆ.
ನಮಸ್ಕಾರ ಸ್ನೇಹಿತರೆ, ಯೂಟ್ಯೂಬ್ ನ shivaputrayasharadha comedy show ಅಂತ ಯೂಟ್ಯೂಬ್ ಚಾನಲ್ ಐತಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಶೇರ್ ಮಾಡ್ರಿ, ಮಾಡ್ರಿ, ಸಪೋರ್ಟ್ ಮಾಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ವಾರ ವಾರ ಒಂದು ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವೆ ನೋಡ್ರಿ, ಎಂಜಾಯ್ ಮಾಡ್ರಿ. ನಮಸ್ಕಾರ.